ಶಕ್ತಿವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಮನದಲ್ಲಿ ನೆನೆದು ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಹಾಗೂ ಕಾಡಸಿದ್ಧೇಶ್ವರರನ್ನು ಮನಸಾ ಸ್ಮರಿಸಿ ಶ್ರೀ ವೀರಭದ್ರೇಶ್ವರ ವಿಶಾಳಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದುಕೊಂಡು ಬರುತ್ತಿರುವ ಬಂಡಿಗಣಿಯ ನೀಲ ಮಾಂಡಿಕ ಮಠದ ದಾಸೋಹರತ್ನ ಚಕ್ರವರ್ತಿ ಅನ್ನದಾನೇಶ್ವರ ಸ್ವಾಮಿಗಳವರ ಅನ್ನದಾಸೋಹ ಮತ್ತು ಜ್ಞಾನದಾಸೋಹದ ಈ ಕಾರ್ಯಕ್ರಮದಲ್ಲಿ ಇಲ್ಲಿವರೆಗೆ ನಿಮಗೆಲ್ಲ ಅಮೂಲ್ಯವಾದ ವಿಚಾರಗಳನ್ನು ವ್ಯಕ್ತಪಡಿಸಿರುವಂತಹ ಈ ದಾಸೋಹದ ಕೇಂದ್ರ ಬಿಂದು ದಾಸೋಹ ರತ್ನ ಚಕ್ರವರ್ತಿ ಅನ್ನದಾನೇಶ್ವರ ಸ್ವಾಮಿಗಳವರೇ, ಅಂಬಿಕಾನಗರದ ಶ್ರೀಗಳವರೇ, ಯಡೂರಿನ ಶ್ರೀಮಠದ ಉತ್ತರಾಧಿಕಾರಿಗಳಾದ ರೇಣುಕದೇವರೇ, ಆರಕ್ಷಕ ಅಧಿಕಾರಿಗಳಾಗಿ ಈ ವರ್ಷ ಅತ್ಯಂತ ಶಿಸ್ತುಬದ್ಧವಾಗಿ ವ್ಯವಸ್ಥೆಯನ್ನು ಮಾಡಿರುವಂತಹ ಚೌಗಲಾ ಸಾಹೇಬ್ರವರೇ, ಯಾವತ್ತೂ ಚಿಂಚಣಿ ಮಾಯಕ್ಕನ ಅರ್ಚಕರಾದಿಯಾಗಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮಹನೀಯರೇ, ನೆರೆದಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಬೆಳಗ್ಗೆ ನಾಷ್ಟ ಮಾಡಿ ಇಲ್ಲಿ ತನಕ ನೀವೆಲ್ಲ ಮಾತು ಕೇಳ್ಕೋತ ಕೂತೀರಿ. ಈಗ ಎಲ್ಲರಿಗೂ ಕೆಲವ್ರಿಗೆ ಊಟ ಮಾಡೋ ಚಿಂತೆ ಆದ್ರೆ ಕೆಲವರಿಗೆ ಊಟಕ್ಕೆ ನೀಡೋ ಚಿಂತೆ ಅದ. ಮನುಷ್ಯನ ಬದುಕಿಗೆ ಎರಡೂ ಬಹಳ ಮುಖ್ಯ. ಒಂದು ಹೊಟ್ಟೆ, ಇನ್ನೊಂದು ನೆತ್ತಿ.
ಹೊಟ್ಟೆನೂ ತುಂಬಬೇಕು, ನೆತ್ತಿನೂ ತುಂಬಬೇಕು. ಕೆಲವರು ನೆತ್ತಿ ತುಂಬೋ ಗದ್ದಲದೊಳಗೆ ಹೊಟ್ಟೆ ಮರಗಿಸ್ತಾರೆ, ಇನ್ನು ಕೆಲವರು ಹೊಟ್ಟೆ ತುಂಬೋ ಆಸೆದೊಳಗೆ ನೆತ್ತಿ ಮರಗಿಸ್ತಾರೆ. ಅವು ಎರಡೂ ಹಾದಿ ಸರಿಯಲ್ಲ. ಈ ಕಡೆ ಹೊಟ್ಟೆನೂ ತುಂಬಬೇಕು, ಈ ಕಡೆ ನೆತ್ತಿನೂ ತುಂಬಬೇಕು. ಹಂಗೆ ಯಾರು ಜೀವನ ಸಾಗಿಸ್ತಾರೋ ಅವರೇ ಧನ್ಯಾತ್ಮರು, ಅವರೇ ಪುಣ್ಯಾತ್ಮರು. ಅದಕ್ಕೆ ನಿಜಗುಣ ಶಿವಯೋಗಿಗಳವರು ಜಾಣನು ಲೌಕಿಕ ಪಾರಮಾರ್ಥವೆರಡನ್ನು ಕೂಡಿ ನಡೆಸುತ್ತಿಹನು ಅಂತ ಬರ್ಕೊಂಡು ಬಂದಾರ. ಲೌಕಿಕ ಮತ್ತು ಪರಮಾರ್ಥ ಎರಡನ್ನ ಕೂಡೇ ಮಾಡಬೇಕು ಅಂತ ನಿಜಗುಣರು ಹೇಳ್ತಾರೆ. ಯಾಕಂದ್ರೆ ಲೌಕಿಕ ದೇಹದ ಧರ್ಮ ಆದ್ರೆ ಆಧ್ಯಾತ್ಮ ಆತ್ಮದ ಧರ್ಮ ಅದು. ಅವೆರಡನ್ನು ಸಮಸಮನಾಗಿ ಜೋಡಿಸಿಕೊಂಡು ಹೋದಾಗಲೇ ನಾವು ಆತ್ಮ ಸಾಕ್ಷಾತ್ಕಾರದ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲೇ ನಮ್ಮ ಬಂಡಿಗಣಿ ಮಠ ಇವತ್ತು ಕೇವಲ ಅನ್ನದಾಸೋಹ ಮಾತ್ರ ಮಾಡೋದಿಲ್ಲ, ಎಲ್ಲೆಲ್ಲಿ ಅವರು ಅನ್ನದಾಸೋಹ ಮಾಡ್ತಾರೋ ಅಲ್ಲಿ ಎಲ್ಲ ಕಡೆಗೂ ಕೂಡ ಜ್ಞಾನದಾಸೋಹವನ್ನು ಮಾಡ್ತಾ ಬಂದಿದ್ದಾರೆ. ಒಂದು ಕಡೆಗೆ ಊಟಕ್ಕೆ ನೀಡೋರು ನೀಡ್ತಾರೆ, ಉಣ್ಣೋರು ಉಣ್ತಿರ್ತಾರೆ. ಅದ ಗದ್ದಲದೊಳಗೆ ಒಂದು ಕಡೆಗೆ ಮೈಕ್ ಹಚ್ಕೊಂಡು ಜ್ಞಾನದಾಸೋಹನು ಮಾಡ್ತಿರ್ತಾರೆ. ಅಂದ್ರೆ ನಮ್ಮ ಭಕ್ತರು ಉದರ ಪೋಷಣೆಯನ್ನು ಮಾಡಿಕೊಳ್ಬೇಕು, ಈ ಕಡೆಗೆ ಮಸ್ತಕ ಪೋಷಣೆಯನ್ನು ಜ್ಞಾನಾರ್ಜನೆಯನ್ನು ಕೂಡ ಮಾಡಿಕೊಳ್ಬೇಕು ಅನ್ನುವಂಥ ಕಾಳಜಿ. ಆ ಈ ಎರಡು ಹಸಿವಿರ್ತಾವೆ ಮನುಷ್ಯನಿಗೆ, ಹೊಟ್ಟೆ ಹಸಿವು, ನೆತ್ತಿ ಹಸಿವು ಅಂತ ಹೇಳಿ. ಹೊಟ್ಟೆ ಹಸಿವು ಹೆಂಗಿರ್ತದಂದ್ರೆ, ಹುಟ್ಟಿದ ಮೇಲೆ ಸಾಯೋ ತನಕ ಎಷ್ಟು ತುಂಬಿದರೂ ಅದು ಮತ್ತೆ ಖಾಲಿ ಆಕ್ಕೋತನ ಇರ್ತತೆ ಅದು, ಹೌದಿಲ್ಲ? ಹುಟ್ಟಿದ ಮೇಲೆ ಎಷ್ಟು ಸರಿ ಹಾಕಿದರೂ ಕೂಡ ಆರು ತಾಸಿಗೊಮ್ಮೆ, ಏಳು ತಾಸಿಗೊಮ್ಮೆ, ಬಹಳ ಅಂದ್ರೆ ಎಂಟು ತಾಸಿಗೊಮ್ಮೆ ಅದು ಖಾಲಿ ಹಾಕೋತ ಇರ್ತತಿ. ಹಂಗೆ ಮತ್ತೆ ನೀವು ಅದನ್ನು ತುಂಬ್ಕೋತನ ಇರಬೇಕು. ಆದ್ರೆ ಈ ತಲೆ ಏನೈತಲ್ಲ, ಸರಿಯಾದದ್ದನ್ನು ಒಮ್ಮೆ ತುಂಬಿಬಿಟ್ರೆ ಮತ್ತೆ ಎಂದು ಖಾಲಿನೇ ಆಗೋದಿಲ್ಲ, ಅದು ಯಾವಾಗಲೂ ತುಂಬಿಕೊಂಡೇ ಇರ್ತದೆ. ಆದ್ರೆ ಏನು ತುಂಬಬೇಕೋ ಅದನ್ನು ತುಂಬಬೇಕು. ಏನೇನಾರ ತುಂಬಿದ್ರೆ ಅದು ಖಾಲಿ ಹಾಕೋತ ಹೋಗ್ತದೆ. ಅದಕ್ಕಾಗಿ ಆಧ್ಯಾತ್ಮದ ಜ್ಞಾನವನ್ನು ನಾವು ಮಸ್ತಕದಲ್ಲಿ ತುಂಬಿಕೊಂಡ್ವಿ ಅಂದ್ರೆ ಇದು ಎಂದೂ ಹಸಿಯಲಾರದೆ ಇರುವಂತಹ ಆತ್ಮತೃಪ್ತಿಯನ್ನು, ಆತ್ಮಾನಂದವನ್ನು ಅದು ನಮಗೆ ಕೊಡ್ತದೆ. ಅದಕ್ಕೆ ಅಲ್ಲಮ ಪ್ರಭುದೇವರು ಉದ್ಗಾರ ತೆಗಿತಾರೆ. ಏನು ಅಂತ ಕೇಳಿದ್ರೆ, ಒಲೆಯಲ್ಲಿ ಅಟ್ಟುಂಬರಲ್ಲದೆ ತಲೆಯಲ್ಲಿ ಅಟ್ಟುಂಬರಿಲ್ಲ ನೋಡ. ಒಲೆಯಲ್ಲಿ ಅಟ್ಟುಂಬರಲ್ಲದೆ ತಲೆಯಲ್ಲಿ ಅಟ್ಟುಂಬರಿಲ್ಲ ನೋಡ. ಒಲೆಯಲ್ಲಿ ಅಟ್ಟುಂಬಡೆ ಹೊಗೆಯುಂಟು ಧಗೆಯುಂಟು. ಒಲೆಯಲ್ಲಿ ಅಟ್ಟುಂಬಡೆ ಹೊಗೆಯುಂಟು ಧಗೆಯುಂಟು, ತಲೆಯಲ್ಲಿ ಅಟ್ಟುಂಬಡೆ ಹೊಗೆಯಿಲ್ಲ ಧಗೆಯಿಲ್ಲ, ಜ್ಞಾನ ಉಂಟು ಗುಹೇಶ್ವರ, ಜ್ಞಾನ ಉಂಟು ಗುಹೇಶ್ವರ. ಹೊಟ್ಟೆ ಆಹಾರ ತಯಾರು ಮಾಡಬೇಕಾಗಿತ್ತು ಅಂದ್ರೆ ಬಹಳ ಕಷ್ಟಪಡಬೇಕಾಗ್ತದೆ. ಒಲೆ ಮುಂದೆ ಕುಂಡಿರ್ಬೇಕು, ಝಳ ಬಡಿಸ್ಕೋಬೇಕು, ಬೆವರು ಬಂದರೂ ಸಹನ ಮಾಡ್ಕೋಬೇಕು, ಉಳ್ಳಾಗಡ್ಡಿ ಹಚ್ಚುವಾಗ ಕಣ್ಣೀರು ಬಂದ್ರೂ ಯಾರಿಗೆ ಹೇಳಕ್ಕೆ ಬರಂಗಿಲ್ಲ, ಅಳೋದು ಹೆರ್ಚೋದ ಹೆರ್ಚೋದು ಹಂಗೆ. ಈಗ ನಾವು ನೋಡಿ ಬಂದ್ವಿ, ಕಾಂದಾ ಬಜ್ಜಿ ತಯಾರಾಗಕತ್ತವ. ಅಷ್ಟೆಲ್ಲ ಅಡುಗೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡಬೇಕಾಗ್ತದೆ. ಆದ್ರೆ ಜ್ಞಾನಾರ್ಜನೆಗಾಗಿ ಅಲ್ಲಿ ಹೊಗೆನೂ ಇಲ್ಲ, ಧಗೆನೂ ಇಲ್ಲ. ಅಲ್ಲೇನದ ಅಂದ್ರೆ ಕೇವಲ ಜ್ಞಾನ ಇದೆ ಅನ್ನುವಂಥ ಮಾತನ್ನು ಅಲ್ಲಮ ಪ್ರಭುದೇವರು ಬರ್ಕೊಂಡು ಬರ್ತಾರೆ. ಅದಕ್ಕೆ ನಮ್ಮ ಬಂಡಿಗಣಿ ಸ್ವಾಮಿಗಳು ಭಕ್ತರ ಮೇಲೆ ಎಷ್ಟು ವಾತ್ಸಲ್ಯ ಅಂತ ಕೇಳಿದ್ರೆ, ನನ್ನ ಭಕ್ತರು ಬರೇ ಊಟ ಮಾಡಿ ಆರು ತ್ರಾಸಿನ ತೃಪ್ತಿ ಪಟ್ಕೊಂಡು ಹೋಗಬಾರದು, ಅವರು ಜ್ಞಾನವನ್ನು ಕೂಡ ಸಂಪಾದನೆ ಮಾಡಿ ಶಾಶ್ವತವಾದ ತೃಪ್ತಿಯನ್ನು ಹೊಂದಬೇಕು ಅನ್ನೋದು ಅವ್ರ ಕಾಳಜಿ, ಅವ್ರ ಕಾಳಜಿ. ಅದಕ್ಕೆ ಅವರು ಕೇವಲ ಅನ್ನದಾನದ ದಾಸೋಹ ರತ್ನರಲ್ಲ. ದಾಸೋಹ ರತ್ನ ಅಂದ್ರೆ ಒಂದ ತಿಳ್ಕೊಂಡ್ರು ನೀವು ಭಾಳ ಮಂದಿಗೆ ಊಟ ಹಾಕ್ತಾರ, ಅನ್ನ ಹಾಕ್ತಾರ ಅನ್ನೋ ಕಾರಣಕ್ಕಷ್ಟೇ ದಾಸೋಹ ರತ್ನ ಅಲ್ಲ ಅವರು. ಅನ್ನದಾನದ ದಾಸೋಹ ರತ್ನದ ಜೊತೆಗೆ ಜ್ಞಾನದಾನದ ದಾಸೋಹ ರತ್ನವು ಅವರೇ ಆಗಿದ್ದಾರೆ. ಇದನ್ನು ನೀವು ಪ್ರತ್ಯಕ್ಷ ನೋಡಬೇಕು ಅಂದ್ರೆ ಅವರು ನಡೆಸುವ ಸಪ್ತಾಹದಲ್ಲಿ ದಾಸೋಹಗಳಲ್ಲಿ ಹೋಗೋದಲ್ದೇ ಪ್ರತಿ ಸೋಮವಾರ ಬಂಡಿಗಣಿ ಮಠಕ್ಕೆ ಹೋದ್ರೆ ಗೊತ್ತಾಗ್ತದೆ. ಮುಂಜಾನೆ ಹತ್ತು ಗಂಟೆಗೆ ಚಾಲು ಆತಂದ್ರೆ ಅದು ಮುಗಿದಾಗ ಮುಗೀತು.
ಅದಕ್ಕೇನು ಟೈಮ್ ಇಲ್ಲ, ಟೇಬಲ್ ಇಲ್ಲ, ಯಾವಾಗ ಮುಗಿತೈತೋ ಯಾವಾಗ ಹೇಳಕ್ಕೆ ಬರಂಗಿಲ್ಲ. ಹಂಗೆ ಒಂದು ಕಡೆಗೆ ಊಟ, ಮತ್ತೊಂದು ಕಡೆಗೆ ಜ್ಞಾನ, ಇವೆರಡನ್ನು ಹಂಚುವಂತಹ ಭಾಳ ಅಪರೂಪದ ಕಾರ್ಯವನ್ನು ನಮ್ಮ ಬಂಡಿಗಣಿ ಮಠ ಮಾಡ್ಕೊಂಡು ಬರ್ತಾ ಇದೆ. ಈ ವರ್ಷ ಮತ್ತೊಂದು ವಿಶೇಷ ಏನು ಅಂದ್ರೆ, ಬಂಡಿಗಣಿ ಮಠಕ್ಕೆ ಚಕ್ರವರ್ತಿ ಅನ್ನದಾನೇಶ್ವರ ಸ್ವಾಮಿಗಳವರಿಗೆ ಕನ್ನಡ ರಾಜ್ಯೋತ್ಸವದ ಗರಿ ಪ್ರಶಸ್ತಿ ಕೂಡ ಲಭಿಸಿರುವಂತಹದ್ದು ನಮ್ಮ ಶ್ರೀಮಠದ ಕೀರ್ತಿ. ಕೇವಲ ಬಾಗಲಕೋಟೆ, ಬೆಳಗಾವ, ಪಂಡರ್ಪುರ, ಶ್ರೀಶೈಲ ಅಷ್ಟೇ ಅಲ್ಲ, ಬೆಂಗಳೂರಿನ ರಾಜಧಾನಿಯವರೆಗೆ ತಲುಪಿದೆ ಅಂತಂದ್ರೆ ಬಂಡಿಗಣಿ ಮಠದ ಕೆಲಸ ಎಷ್ಟು ದೊಡ್ಡದು ಅನ್ನೋದು ಇದರಿಂದ ನಮಗೆಲ್ಲ ಅರ್ಥ ಆಗ್ತದೆ. ಮತ್ತು ಅವ್ರ ದಾಸೋಹ ಅಂದ್ರೆ ಬಿಟ್ಟಿ ಬ್ಯಾಸರಕ್ಕಿಂತ ಮಾಡುವಂಥ ದಾಸೋಹ ಅಲ್ಲ. ಮನೆಯೊಳಗೆ ಅತಿಥಿ ಸತ್ಕಾರಕ್ಕೆ ನೀವು ಆತಿಥ್ಯ ಮಾಡ್ತಿರಲ್ಲ, ದೊಡ್ಡ ದೊಡ್ಡವ್ರನ್ನ ಕರ್ಕೊಂಡು ಬಂದು ಊಟ ಮಾಡಿಸ್ತಿರಲ್ಲ, ಹಂಗೆ ಬಂದಿರುವಂಥ ಎಲ್ಲ ಭಕ್ತರಿಗೆ ಯಥೇಚ್ಛವಾದ ಇಚ್ಛಾಭೋಜನದ ರೀತಿಯಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡುವಂತಹ ಅಪರೂಪದ ಮಠ ಅದು ಬಂಡಿಗಣಿ ಮಠ. ಹೀಗೆ ನಾವು ಅಡುಗೆ ಕಡೆ ಹಿಂಗೆ ಹೋಗಿ ಬಂದ್ರೆ ಊಟ ಮಾಡಿ ಬಂದ ಮನುಷ್ಯ ಸಹಿತ ಹೊಟ್ಟೆ ಹಸಿತೈತಿ. ಅಷ್ಟು ಪಂಚ ಪಕ್ವಾನ್ನಗಳನ್ನು ಪ್ರಸಾದದಲ್ಲಿ ಎಲ್ಲ ಭಕ್ತರಿಗೆ ಎಡೆ ಮಾಡ್ತಾ ಇರ್ತಾರೆ. ಒಂದು ಕಡೆಗೆ ಹುಗ್ಗಿ, ಒಂದು ಕಡೆಗೆ ಮಾದೇಲಿ, ಒಂದು ಕಡೆಗೆ ಹೋಳಿಗೆ, ಒಂದು ಕಡೆಗೆ ಬುಂದೆ, ಒಂದು ಕಡೆಗೆ ಜಿಲೇಬಿ, ಸಿಹಿ ಮತ್ತು ಎಲ್ಲರ ಹೆಚ್ಚಾತು ಅಂದ್ರೆ ಮಗ್ಲು ಬಡಿಸ್ಕೊಳಕ್ಕೆ ಪಕೋಡ, ಒಗ್ಗರಣೆ ಅನ್ನ, ಅನ್ನ ಸಾಂಬಾರ, ಅದೇನು ಒಂದು ಎರಡು ಹೇಳಲಿಕ್ಕೆ ನಾಲಿಗೆ ಸಾಲೋದಿಲ್ಲ, ಬಾಯಿ ಸಣ್ಣದಾಗ್ತದೆ. ಅಷ್ಟು ಪಂಚ ಪಕ್ವಾನಗಳನ್ನೆಲ್ಲ ನೀಡಿ ಬಂದಿರೋ ಎಲ್ಲ ತಾಯಂದಿರಿಗೆ ಉಡಿ ತುಂಬಿ ಉಂಡವ್ರ ಬಾಯಾಗೆಲ್ಲ ತಾಂಬೂಲ ತುಂಬಿ ಕಳಿಸ್ತಾರ. ಇಷ್ಟು ಚಲೋ ದಾಸೋಹ ಎಲ್ಲಿ ಮಾಡ್ತಾರೆ? ಎಲ್ಲೂ ನೋಡ್ಲಿಕ್ಕೆ ಸಿಗಂಗಿಲ್ಲ. ಅಂಥ ಅಪರೂಪದ ದಾಸೋಹವನ್ನು ಮಾಡ್ತಾ ಬಂದವರಾಗಿದ್ದಾರೆ. ನಾವು ಅದಕ್ಕೆ ಎಲ್ಲ ಕಡೆಗೆ ಮಾಡ್ತಾರೆ ಇದನ್ನು. ಶ್ರೀಶೈಲದಾಗೂ ಏಳು ಒಂದು ಎಂಟು ಹತ್ತು ದಿವಸ ಮಾಡ್ತಾರೆ, ಪಂಡ್ರಪುರದಾಗೂ ದೊಡ್ಡ ಜಾತ್ರೆ ಅಲ್ಲಿ ಮಾಡ್ತಾರೆ. ಹಿಂಗೆ ವರ್ಷದ ಮುನ್ನೂರ ಅರವತ್ತೈದು ದಿವಸ ಖಾಲಿನೇ ಇರಂಗಿಲ್ಲ. ಇಷ್ಟೆಲ್ಲ ದಾಸೋಹ ಮಾಡ್ತಾರಲ್ಲ, ನಾವು ಆಗಾಗ ಅವ್ರನ್ನ ಕಾಡ್ತಿರ್ತೀವಿ, ಎಲ್ಲಿಂದ ಬರ್ತದೆ ಸ್ವಲ್ಪ ಚಾವಿ ತೋರ್ಸ್ರಿ ನಮಗೂ ಅಂತ ಹೇಳಿ, ಎಲ್ಲಿಂದ ತರ್ತೀರಿ ಎಲ್ಲ ಇದನ್ನು ಅಂತ ಹೇಳಿ. ಅವ್ರು ಚಾವಿ ಕೊಡಂಗಿಲ್ಲ, ಎಲ್ಲ ನಿಮ್ಮ ಪಾದಾಗ ಐತೆ ಅಂತ ಹೇಳಿ ಅಲ್ಲೇ ತೋರಿಸ್ಬಿಡ್ತಾರೆ ನಮಗೆ ಅವರು.
ಅಂತೂ ಮಲ್ಲಯ್ಯಂದು ಈರಣ್ಣಂದು ಆಶೀರ್ವಾದ ಅವ್ರ ಮೇಲೆ ಪೂರ್ಣ ಅದ. ಆಮೇಲೆ ಅವ್ರ ಸೇವಾಕ್ಕೆ ಯಾರ್ಯಾರು ಬರ್ತಾರಲ್ಲ ಅವ್ರಿಗೂ ಈರಣ್ಣಂದು ಮಲ್ಲಯ್ಯಂದು ಆಶೀರ್ವಾದ ಪೂರ್ಣ ಅದ ಅಂತ ಅನ್ನೋ ಕಾರಣಕ್ಕನ ಇವತ್ತು ನೀವೆಲ್ಲ ಪಾಳೆ ಹಚ್ಚಿ ನಾ ಬರ್ತೀನಿ ನೀ ಬರ್ತೀನಿ ಅಂತ ತಿಳ್ಕೊಂಡು ದಾಸೋಹ ಮಾಡಕ್ಕೆ ಬರ್ತೀರಿ. ನಮ್ದು ಯಾವ್ರಿಗೆ ಪಾಳೆ ಬರ್ತತಿ, ನಮ್ದು ಯಾವ್ರಿಗೆ ಪಾಳೆ ಬರ್ತತಿ ಅಂತ ಬಹಳ ಮಠಗಳಿಗೆ ಸೇವಾ ಮಾಡಕ್ಕೆ ಕರೆಯೋ ಸಲುವಾಗಿ ಪಾಳೆ ಹಚ್ಚಿರ್ತಾರೆ, ಹೋಗಿ ಕರೆದು ಬರ್ತಾರೆ. ಆದ್ರೆ ಬಂಡಿಗಣಿ ಮಠ ಹೆಂಗದ ಅಂದ್ರೆ ಕರೆಯೋದಲ್ಲ, ನಾವು ಬರ್ತೀವಿ ನಮಗೆ ಅವಕಾಶ ಕೊಡ್ರಿ ಅಂತ ಭಕ್ತರ ಪಾಳೆ ಹಚ್ಕೊಂಡ್ ಬರಾಕತ್ಯಾರ. ಅಂಥ ವಿಶಿಷ್ಟವಾಗಿರುವಂಥ ಮಠ ಅದು ಬಂಡಿಗಣಿ ಮಠ. ಇವತ್ತು ಎಲ್ಲ ಕಡೆಗೂ ಅದರ ಕೀರ್ತಿ ಹಬ್ತಾ ಇರೋದು ನಮಗೆಲ್ಲ ಭಾಳಷ್ಟು ಸಂತೋಷವನ್ನು ಉಂಟು ಮಾಡಿದೆ. ಬಂಡಿಗಣಿ ಮಠದ ಕುಲದೈವ ಈರಣ್ಣ, ಕುಲದೇವತೆ ಕಾಳಿಕಾದೇವಿ, ಅದನ್ನು ಭಾವನಾ ಇಟ್ಟುಕೊಂಡು ಪ್ರತಿ ವರ್ಷ ಯಡೂರೊಳಗೆ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಮಹಾದಾಸೋಹವನ್ನು ಮೂರು ದಿನಗಳ ಪರ್ಯಂತ ಮಾಡ್ತಾ ಬಂದವರಾಗಿದ್ದಾರೆ. ಯಡೂರಿನ ದೇವಸ್ಥಾನ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಆಗ್ತಾ ಬರೋದ್ರ ಜೊತೆಗೆ ಜಾತ್ರೆ ಇಷ್ಟು ವೈಭವಪೂರ್ಣವಾಗಿ ನಡೀಲಿಕ್ಕೆ ಇಲ್ಲಿ ಹಮ್ಮಿಕೊಳ್ತಾ ಇರುವಂಥ ಕಾರ್ಯಕ್ರಮಗಳು ಅಷ್ಟ ಮುಖ್ಯ ಅಲ್ಲ, ಅದು ಬಂಡಿಗಣಿ ಮಠದ ದಾಸೋಹನೂ ಅದರೊಳಗೆ ಬಹಳ ದೊಡ್ಡ ಪಾತ್ರವನ್ನು ನಿರ್ವಹಿಸ್ತಾ ಇದೆ ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಇಲ್ಲಿ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಳೋಕೆ ಕೆಲವ್ರು ಬರ್ತಾರೆ, ಜಾತ್ರೆಯೊಳಗೆ ಬಂದಿರುವಂಥ ಆಟ ಪಾಠಗಳಲ್ಲಿ ಪಾಲ್ಗೊಂಡು ಮನರಂಜನೆ ಪಡೋಕೆ ಕೆಲವರು ಬರ್ತಾರೆ. ಅದೆಲ್ಲವೂ ಫಿಫ್ಟಿ ಪರ್ಸೆಂಟ್ ಆದ್ರೆ ಬಂಡಿಗಣಿ ಸ್ವಾಮಿಗಳು ದಾಸೋಹದಾಗಿನ ಊಟ ಮಾಡೋಕನ ಫಿಫ್ಟಿ ಪರ್ಸೆಂಟ್ ಮಂದಿ ಬರ್ತಾರೆ ಇಲ್ಲಿ. ಇಂಥ ಊಟ ಇನ್ನೆಲ್ಲಿ ಸಿಗ್ತದಂತ ಹೇಳಿ ಅದಕ್ಕೆ ಈ ಜಾತ್ರೆ ವೈಭವ ಹೆಚ್ಚಾಗಲಿಕ್ಕೆ ಬಂಡಿಗಣಿ ಮಠದ ಪಾತ್ರನೂ ಬಹಳ ದೊಡ್ಡದನ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಅದು ಯಾವ ಜನ್ಮದ ಋಣಾನುಬಂಧ ಗೊತ್ತಿಲ್ಲ. ನಾವು ಹಿಪ್ಪರಿಗೆ ಮಠಕ್ಕೆ ಇದ್ದಾಗಿನಿಂದಲೂ ಕೂಡ ವಿಶೇಷವಾಗಿರುವಂಥ ಸಂಬಂಧವನ್ನು ನಮ್ಮ ಜೊತೆಗೆ ಮೊದಲಿನಿಂದಲೂ ಇಟ್ಕೊಂಡು ಬಂದಿದ್ದಾರೆ. ಇಲ್ಲಿ ಬಂದ ಮೇಲೆ ಅದು ಎರಡು ಪಟ್ಟಾಯಿತು. ಶ್ರೀಶೈಲಕ್ಕೆ ಹೋದ ಮೇಲೆ ಈಗ ನೂರು ಪಟ್ಟು ಹೆಚ್ಚಾಗ್ಯದ. ಎಲ್ಲಿ ಬಂದ್ರೂ ಅವರು ಅವರಲ್ಲಿ ನಾವು, ನಮ್ಮಲ್ಲಿ ಅವರು ಬರ್ತಾನೆ ಇರ್ತಾರೆ. ಇದು ಅವಿನಾಭಾವವಾಗಿರುವಂಥ ಸಂಬಂಧ, ಪರಮಾತ್ಮ ಜೋಡಿಸಿರುವಂಥ ಸಂಬಂಧ, ದೇವರು ಜೋಡಿಸಿರುವಂಥ ಸಂಬಂಧ ಇದು. ಆ ಸಂಬಂಧದಿಂದಾಗಿ ಭಕ್ತರ ಕಲ್ಯಾಣ ಆಗ್ತಾ ಇರೋದು ಭಾಳಷ್ಟು ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ, ನೀವೆಲ್ಲ ಹೊಟ್ಟೆ ಹಸ್ಕೊಂಡು ಕುಂತೀರಿ, ಭಾಳ ಹೇಳೋದ್ರಲ್ಲಿ ಏನಿಲ್ಲ. ಮತ್ತು ಸಾಯಂಕಾಲ ಕಾರ್ಯಕ್ರಮ ಇರ್ತದೆ. ನೀವೆಲ್ಲ ಏಳು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಆಮೇಲೆ ಬಂಡಿಗಣಿ ಶ್ರೀಗಳವರು ಕೂಡ ಇವತ್ತು ಕೊನೆ ದಿವಸ ಇರೋಣದರಿಂದ ಕಾರ್ಯಕ್ರಮದಲ್ಲಿ ಪೂರ್ಣ ಪಾಲ್ಗೊಳ್ತಾರೆ. ನೀವು ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಕರೆಯನ್ನು ಕೊಟ್ಟು, ನಾಳೆ ಯಥಾರೀತಿ ಮುಂಜಾನೆ ಅಯ್ಯಾಚಾರ ಲಿಂಗ ದೀಕ್ಷಾ ಕಾರ್ಯಕ್ರಮ ಇರ್ತದೆ. ನೀವು ಯಾರ್ಯಾರು ಲಿಂಗ ಕಟ್ಕೊಂಡಿಲ್ಲಲ್ಲ ಎಲ್ಲರೂ ಲಿಂಗ ಕಟ್ಕೋರಿ. ನಿಮ್ಮ ಅಪ್ಪಾಜಿ ಕಡೆಯಿಂದನೇ ಹೇಳಿಸ್ತೀವಿ ಬೇಕಂದ್ರೆ. ಕಟ್ಟಿದ್ರೆ ಆಯಿತು, ಯಾರು ಕಟ್ಕೊಂಡಿಲ್ಲಲ್ಲ ಅವರು ಕಟ್ಕೊಂಡವರು ಭಾಳ ಚಲೋ. ಇನ್ನು ಯಾರು ಕೊಳ್ಳಾಗ ಲಿಂಗ ಇಲ್ಲಲ್ಲ ಅವರೆಲ್ಲರಿಗೂ ಲಿಂಗ ದೀಕ್ಷಾ ಕಾರ್ಯಕ್ರಮ ನಾಳೆ ಬೆಳಗ್ಗೆ ಮಠದಲ್ಲಿ ಇರ್ತದೆ ಸರಿಯಾಗಿ ಏಳು ಗಂಟೆಗೆ. ಅವರೆಲ್ಲ ಬಂದು ಲಿಂಗಧಾರಣೆಯನ್ನು ಮಾಡ್ಕೊಳ್ಬಹುದು. ಸಾಯಂಕಾಲ ನಾಲ್ಕು ಗಂಟೆಗೆ ತೇರು ಇರ್ತದೆ. ತೇರು ಎಳೆದ ಮೇಲೇ ನಿಮ್ಮ ತೇರು ಬಂಡಿ ಕಣಿ ಕಡೆಗೆ ಎಳೆಯೋದು. ಅಲ್ಲಿ ತನಕ ಅಗದಿ ಆರಾಮಾಗಿ ಖುಷಿಯಿಂದ ಇಲ್ಲೇ ಇರೋದು. ನಮ್ಮ ಜಾತ್ರೆಗೆ ಬಂಡಿಗಣಿ ಸ್ವಾಮಿಗಳು ದಾಸೋಹ ಬರೋಣದ್ರಿಂದ ಜಾಗನ ಸಾಲಲ್ದಾಗೈತಿ. ವರ್ಷ ಆಚೆ ಕಡೆ ಮಾಡ್ತಿದ್ದೀವಿ, ಈ ಕಡೆ ಈ ಕಡೆ ಸರಿಸಿವಿ ಮತ್ತೆ ಇಷ್ಟಾದರೂ ಇನ್ನೂ ಅಲ್ಲಿ ಜಾಗ ಸಾಲಲ್ದಾಗ್ಯದ. ಇನ್ನು ಎಲ್ಲಿಂದ ತರೋಣ ಜಾಗ ಅಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆದರೂ ಕೂಡ ಜನರನ್ನು ಕಳಿಸುವಂಥ ದೇವರು ಜಾಗನೂ ಎಲ್ಲಿಂದಲೇ ಮುಂದೆ ಕೊಡಿಸ್ತಾನ, ವ್ಯವಸ್ಥೆ ಆಗ್ತದೆ ಅಂತ ತಿಳ್ಕೊಂಡು ಭಾವಿಸಿಕೊಂಡು ಸರ್ವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.